ಎಲ್ಲರಿಗೂ ಸ್ವಾಗತ. C S C Common Service Centre, ಇದರಲ್ಲಿ ಆಧಾರ್ ಸೂಪರ್ವೈಸರ್ ಅಥವಾ ಆಧಾರ್ ಆಪರೇಟರ್ ಪೋಸ್ಟ್ ಬಿಟ್ಟಿದ್ದಾರೆ. ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇದು. ಇದರಲ್ಲಿ ನಂಬರ್ ಆಫ್ ಪೋಸ್ಟ್ ಒಟ್ಟು ಇನ್ನೂರ ಎಂಬತ್ತೆರಡು ಪೋಸ್ಟ್ ಇದೆ. ನಮ್ಮ Karnataka ದಲ್ಲಿ ಹತ್ತು ಪೋಸ್ಟ್ ಇದೆ. ಇದಕ್ಕೆ ಏಜ್ ಲಿಮಿಟು ಹದಿನೆಂಟು ಹದಿನೆಂಟು ವರ್ಷ ಮೇಲ್ಪಟ್ಟು ಹೊಂದಿರಬೇಕು. ಇದಕ್ಕೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ P U C inter intermediate ಅಥವಾ ಸೀನಿಯರ್ ಸೆಕೆಂಡರಿ ಆಗಿರಬೇಕು, ಅಥವಾ P U C plus I T ಆಗಿರಬೇಕು, ಅಥವಾ ಪಿ ಯು ಸಿ ಪ್ಲಸ್ ಮೂರು ವರ್ಷದ ಡಿಪ್ಲೊಮಾ ಆಗಿರಬೇಕು. ಇದರ ಜೊತೆಗೆ ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜ್ ಹೊಂದಿರಬೇಕು ಮತ್ತು ಇದರ ಜೊತೆ ಆಧಾರ್ ಆಪ್ರೇಟರ್ ಅಥವಾ ಆಧಾರ್ ಸೂಪರ್ವೈಸರ್ ಸರ್ಟಿಫಿಕೇಟ್ ಹೊಂದಿರಲೇಬೇಕು ಕಡ್ಡಾಯವಾಗಿ. ಇದರ ಲಾಸ್ಟ್ ಡೇಟು ಮೂವತ್ತೊಂದು, ಇದೇ ಮಂತು ಮೂವತ್ತೊಂದು ಇದೆ ಲಾಸ್ಟ್ ಡೇಟು ಜನವರಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇದೇ ಥರ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಧನ್ಯವಾದ.